ಈ ಎಚ್ ಐ ವಿ ಪೀಡಿತ ಮಹಿಳೆಯರನ್ನ ಉಪಯೋಗಿಸ್ಕೊಂಡು ಅವರ ಎದುರಾಳಿಗಳನ್ನ ಕೊಲೆ ಮಾಡೋ ಹಂತಕ್ಕೆ ಹೋಗಿದಾರಲ್ಲ, ಇದ್ರ ಬಗ್ಗೆ ಏನು ಹೇಳಬೇಕು? ಇವತ್ತಿನ ಪರಿಸ್ಥಿತಿಲಿ ಇಂಥ ವ್ಯಕ್ತಿಗಳು ಸಾಮಾಜಿಕ ಕ್ಷೇತ್ರ, ರಾಜಕೀಯ ಬಿಡಿ, ಯಾವುದೇ ಒಂದು ಸಾಮಾಜಿಕ ಕ್ಷೇತ್ರದಲ್ಲಿ ಇದ್ರೂ ಕೂಡ ಇವರು ಭಯೋತ್ಪಾದಕರಿಗಿನ್ನ ಡೇಂಜರ್, ಇವರು ಟೆರರಿಸ್ಟ್ಗಳಿಗಿನ್ನ ಡೇಂಜರ್ ಇವರು.
ಇಂತಹ ಘನಘೋರ ಅಪರಾಧ ಮಾಡಿರುವಂತಹ ಈ ಮುನಿರತ್ನನ ವಿರುದ್ಧ ಬಿಜೆಪಿ ತುಟಿ ಬಿಚ್ಚದೆ ಯಾಕೆ ಮೌನವಾಗಿದೆ?
ಜೊತೆಗೆ ಆತನ ಶಾಸಕ ಸ್ಥಾನವನ್ನು ರದ್ದು ಮಾಡೋದ್ರ ಜೊತೆಗೆ ಆತನನ್ನು ಗಡೀಪಾರು ಮಾಡಬೇಕು.
ಗಲ್ಲು ಶಿಕ್ಷೆಯನ್ನೇ ವಿಧಿಸಬೇಕು ಅಂತ ಆಗ್ರಹ ಮಾಡ್ತೀನಿ.
ಪತ್ರಿಕೆಗಳಲ್ಲಿ ಮತ್ತು ಮಾಧ್ಯಮಗಳಲ್ಲಿ ತಿಳಿಸಿದ ಹಾಗೆ ಇಡ್ಲಿ ಮಾರಿಕೊಂಡು ಜೀವನವನ್ನು ಸಾಗಿಸಿರ್ತಕ್ಕಂಥವರು ಮತ್ತು ಕೆಳಮಟ್ಟದಲ್ಲಿ ಇಂದ ಮೇಲೆ ಬೆಳೆದಂಥ ಅನೇಕ ಜನ ಅನೇಕ ಸಾಧನೆಗಳು ಮಾಡಿದ್ದಾರೆ. ಆದರೆ ಇವರ ಸಾಧನೆ ನೋಡಿದ್ರೆ ಕ್ರಿಮಿನಲ್ ಹಿನ್ನೆಲೆ ಉಳ್ಳಂತಹ ವ್ಯಕ್ತಿ ಅಂತ ಕಾಣುತ್ತೆ.
ನನ್ನ ಒಂದು ಜೀವಿತ ಕಾಲದಲ್ಲಿ ಇಂಥ ಒಬ್ಬ ರಾಜಕಾರಣಿಯನ್ನು ನಾನು ಕಂಡಿರಲಿಲ್ಲ. ಇವನು ರಾಜಕಾರಣಿಯಾಗೋದಕ್ಕಿಂತ ಸಮಾಜಘಾತಕ ವ್ಯಕ್ತಿಯಾಗಿ ಬೆಳೆದಿದ್ದರೆ ಉತ್ತಮ ಅಂತ ಅನ್ನಿಸ್ತದೆ. ಜನರ ಸೇವೆ ಮಾಡ್ತೀನಿ ಅಂತ ಬಂದು ಜನರನ್ನೇ ಶೋಷಣೆಗೊಳಪಡಿಸ್ತಾ ಇರ್ತಕ್ಕಂತಹ ಇಂಥ ವ್ಯಕ್ತಿ ಈ ರಾಜಕೀಯದಲ್ಲಿ ಕೂಡಲೇ ಅವನು ಹಿಂಸರಿಬೇಕು. ಒಂದು ರೌಡಿ ಕುಟುಂಬದಿಂದ ಬಂದಿರೋಂತಹ ವ್ಯಕ್ತಿ ಒಂದು ಒಂದು ರಾಜ್ಯದಿಂದ ಒಂದು ರಾಜ್ಯಕ್ಕೆ ಬಂದು ಇಲ್ಲಿ ನೆಲೆ ಊರಿ ಅವನ ಒಂದು ಹಿನ್ನೆಲೆ ನೋಡಿದಾಗ ಇವನು ಪೂರ್ತಿ ಇವನ ಜೀವ ಇವನ ಜೀವನನೇ ಇದಾಗ್ಬಿಟ್ಟಿದೆ ಅಂತ ಅನ್ನೋದನ್ನು ಅನ್ನೋದು ಅಂದರೆ ತಪ್ಪಾಗಲ್ಲ. ಈ ರೀತಿ ಇರೋಂಥ ವ್ಯಕ್ತಿಯನ್ನು ಯಾವುದೇ ಕಾರಣಕ್ಕೂ ನಾವಂತೂ ಸುಮ್ಮನೆ ಬಿಡಲ್ಲ.
ಕಾಂಗ್ರೆಸ್ಸಲ್ಲಿ ಇದ್ದರು, ಕಾಂಗ್ರೆಸ್ಸಲ್ಲಿದ್ದಾಗ ಈ ಥರ ಏನಾದರೂ ಆಗಿದ್ರೆ ಅವ್ರನ್ನ ಇಮಿಡಿಯೇಟಾಗಿ ಸಸ್ಪೆಂಡ್ ಮಾಡ್ತಾಯಿದ್ರು, ಪಕ್ಷದಿಂದ ಕಿತ್ತೊಗಿತಾ ಇದ್ರು, ಅವ್ರನ್ನ ಯಾವುದೇ ಕಾರಣಕ್ಕೂ ಸಹಿಸ್ತಾ ಇರಲಿಲ್ಲ. ಆದರೆ ಇವತ್ತು ಬಿ ಜೆ ಪಿ ಅವರ ಮುಖವಾಡ ಕಳಚಿ ಬಿದ್ದಿದೆ.
ಅಶೋಕ್ರ ಮೇಲೇನೆ ಏನು ಒಂದು ಏಡ್ಸ್ ಇಂಜೆಕ್ಷನ್ ಅನ್ನ ಪ್ರಯೋಗ ಮಾಡಬೇಕು ಅಂತ ಹೊರಟಿದ್ದ ವ್ಯಕ್ತಿ ಇವನು. ಪಾಪ ನಮ್ಮ ಅಶೋಕ್ ಅವರು ಬಹಳ ಇನ್ನೋಸೆಂಟ್ ಇದ್ದಾರೆ. ಅವರು ಅವರು ಅಸೆಂಬ್ಲಿಲಿ ಮಾತಾಡೋದು ಪಾಪ ಬಹಳ ಇನ್ನೋಸೆಂಟ್ ಆಗಿ ಮಾತಾಡ್ತಾರೆ, ಮತ್ತು ನಿಜ ಜೀವನದಲ್ಲೂ ಪಾಪ ಬಹಳ ಮುಗ್ಧರಿದ್ದಾರೆ ಅವರು. ಇಂಥ ವಿಷಸರ್ಪಗಳನ್ನ ಜೊತೆಲೇ ಇಟ್ಕೊಂಡು ಜೋಬಲ್ಲಿ ಇಟ್ಕೊಂಡು ಸಾಕೊಂಡಿದ್ರು ಇಷ್ಟು ದಿನ. ಇಂಥ ವಿಷಜಂತುಗಳನ್ನ ಹೊರಗಾಕಿ ಯಾವುದೇ ಒಂದು ರಾಜಕೀಯ ಪಕ್ಷದಲ್ಲೂ ಕೂಡ ಇರಬಾರ್ದು ಇಂಥ ವಿಷಜಂತುಗಳು. ಇವನ್ನ ಕಿತ್ತು ಹೊರಗಡೆ ಬಿಸಾಕಿ ಇವನ್ನ ಇನ್ಫ್ಯಾಕ್ಟ್ ನಮ್ಮ ಸ್ನೇಹಿತರೊಬ್ರು ಹೇಳ್ತಿದ್ರು ಮಾತಾಡ್ಬೇಕಾದ್ರೆ, ಇವನು ಅಂಡಮಾನ್ ನಿಕೋಬಾರ್ ಜೈಲಿಗೆ ಎಲ್ಲಾರು ಹಾಕ್ಬೇಕು ಇವನ್ನ, ನಮ್ಮ ದೇಶದಲ್ಲಿ ಇರೋಕೆ ಲಾಯಕ್ಕಿಲ್ಲ ಇವನಂತವನು. ವಿಷಕನ್ಯೆಯರನ್ನ ಇಟ್ಕೊಂಡು ಯಾವ ರೀತಿ ಹಳೆ ಕಾಲದಲ್ಲಿ ಇದೆಲ್ಲ ಓದಿದ್ವಿ ನಾವು ಕತೆಗಳಲ್ಲಿ, ಇದು ಯಾಕೋ ನಿಜ ಆಗ್ಬಿಟ್ಟಿದೆ ಇಲ್ಲಿ. ಇಂಥ ಒಂದು ಪರಿಸ್ಥಿತಿಲಿ ನಾವು ಯಾವುದೇ ಕಾರಣಕ್ಕೂ ಇಂಥ ವ್ಯಕ್ತಿಗಳನ್ನ ಇಟ್ಕೊಂಡು ರಾಜಕಾರಣದಲ್ಲಿ ಮುಂದುವರಿಯೋಕ್ಕಾಗಲ್ಲ, ಸಾಮಾಜಿಕ ಕ್ಷೇತ್ರದಲ್ಲಿ ಯಾರೂ ಉಳಿಯೋಕ್ಕಾಗೋದಿಲ್ಲ. ಇವ್ರ ಮೇಲೆ ಎಲ್ಲಾ ರೀತಿಯ ಕೇಸ್ಗಳನ್ನು ಜಡಿದು ಪೊಲೀಸವರು ಇವ್ರನ್ನ ಇಮಿಡಿಯೇಟ್ಲಿ.
ಏನು ಶಿಸ್ತಿನ ಪಕ್ಷ, ದೇಶಪ್ರೇಮದ ಬಗ್ಗೆ ಬೊಗಳೆ ಬಿಡುವಂಥ ಬಿ ಜೆ ಪಿ ಈತನನ್ನು ಇನ್ನೂ ಕೂಡ ಆ ಪಕ್ಷದ ಒಳಗಡೆ ಇರಿಸ್ಕೊಂಡಿರೋದು ಅದು ಎಷ್ಟು ನೈತಿಕವಾಗಿ ದಿವಾಳಿಯಾಗಿದೆ ಅನ್ನುವಂಥದ್ದನ್ನು ಇವತ್ತು ತೋರಿಸ್ತಾ ಇದೆ. ಆ ಪಕ್ಷ ಏನಾದರೂ ಅದಕ್ಕೆ ಕಿಂಚಿತ್ತು ಈ ಪ್ರಜಾಪ್ರಭುತ್ವದ ಬಗ್ಗೆ ಅದಕ್ಕೆ ಆಸಕ್ತಿ ಇದ್ದಲ್ಲಿ ಅಥವಾ ಈ ಸಮುದಾಯಗಳ ಬಗ್ಗೆ ಅವನು ಮಾತಾಡಿರುವ ರೀತಿಯಲ್ಲಿ ಆತನನ್ನು ಪಕ್ಷದಿಂದ ಹೊರಹಾಕಬೇಕು ಅನ್ನುವಂತಹ ಒಂದು ಹಕ್ಕೊತ್ತಾಯಗಳನ್ನು ಕೂಡ ನಾವು ಮಾಡ್ತಾ ಇದ್ದೇವೆ. ಇದಕ್ಕೆಲ್ಲ ಕಾರಣ ನಮ್ಮ ರಾಜಕೀಯ ವ್ಯವಸ್ಥೆ. ಅದರಿಂದ ಈ ಪಾಪದಲ್ಲಿ ಈ ಪಕ್ಷಗಳು ಕೂಡ ಪಾಲುದಾರರು. ಇಂಥ ವ್ಯಕ್ತಿಗಳನ್ನು ಆರಿಸುವಂಥ ಜನರು ಕೂಡ ಯೋಚನೆಯನ್ನು ಮಾಡಬೇಕಾಗತ್ತೆ. ಕ್ಷೇತ್ರದ ಜನರು ಕೂಡ ಇದರ ಬಗ್ಗೆ ಯೋಚನೆ ಮಾಡಬೇಕು. ಆ ಹಿನ್ನೆಲೆಯಲ್ಲಿ ನಾವು ನಮ್ಮ ಒಕ್ಕೂಟ ಇದರ ಬಗ್ಗೆ ತೀವ್ರವಾಗಿ ಖಂಡಿಸುತ್ತೆ ಮತ್ತು ನಮ್ಮ ಹಕ್ಕೊತ್ತಾಯಗಳನ್ನು ಸರ್ಕಾರ ಈಗಾಗಲೇ ಏನು C A S I T ರಚನೆ ಮಾಡಿದೆ, ಆ ಎಸ್ ಐ ಟಿ ಆದಷ್ಟು ಬೇಗ ತನಿಖೆ ಪೂರ್ಣಗೊಳಿಸಿ ಇಂತಹ ಏನು ಸಮಾಜ ವಿರೋಧಿ ಕೃತ್ಯಗಳಲ್ಲಿ ತೊಡಗಿರುವಂಥವರು ಅವರ ವಿರುದ್ಧ ಕಾನೂನು ಕ್ರಮವನ್ನು ಕಠಿಣವಾಗಿ ಅದನ್ನು ಮಾಡಬೇಕು ಅಂತ ಹೇಳಿ ಒತ್ತಾಯವನ್ನು ಕೂಡ ನಾವು ಮಾಡ್ತಾ ಇದ್ದೇವೆ.
ಬಿ ಜೆ ಪಿ ಶಾಸಕ ಮುನಿರತ್ನ ಅವರು ಜಾತಿ ನಿಂದನೆಯನ್ನು ಮಾಡಿದ್ದಾರೆ, ಸಮುದಾಯಗಳನ್ನು ಅವಹೇಳನ ಮಾಡಿದ್ದಾರೆ, ಮಹಿಳೆಯರನ್ನು ದುರ್ಬಳಕೆ ಮಾಡಿಕೊಂಡಿದ್ದಾರೆ, ಭ್ರಷ್ಟಾಚಾರ ಮಾಡಿದ್ದಾರೆ, ಗೂಂಡಾಗಿರಿಯನ್ನು ಪ್ರದರ್ಶನ ಮಾಡಿದ್ದಾರೆ, ಹನಿ ಟ್ರ್ಯಾಪ್ ಮಾಡಿದ್ದಾರೆ. ಅದರ ಜೊತೆಗೆ ಏಡ್ಸ್ ಟ್ರ್ಯಾಪ್ ಅನ್ನುವಂಥದ್ದನ್ನು ಪ್ರಯೋಗ ಮಾಡೋದ್ರ ಮುಖಾಂತರ ಜನಪ್ರತಿನಿಧಿಗಳಿಗೇ ಮುಗುಸಾಕುವಂಥ ಒಂದು ಕೊಲೆಯ ಪಿತೂರಿಯನ್ನು ನಡೆಸಿದ್ದಾರೆ. ಮಾತೆ ಸಂಸ್ಕೃತಿ ದೇವತೆ ಅಂತಂದು ಹೇಳಿ ಕೂಗಾಡುವಂಥ ನೀವುಗಳು ತಾಯಂದಿರಿಗೆ ಅವಮಾನ ಮಾಡಿರುವಂತಹ, ಹೆಣ್ಮಕ್ಳನ್ನು ದುರ್ಬಳಕೆ ಮಾಡಿಕೊಂಡಿರುವಂತಹ ಮತ್ತು ಭಾಳ ಮುಖ್ಯವಾಗಿ ನಮ್ಮ ಹೊಲೆ ಸಮುದಾಯ, ನಮ್ಮ ಒಕ್ಕಲು ಸಮುದಾಯಗಳನ್ನು ಭಾಳ ಹೀನಮಾನವಾಗಿ ನಿಂದನೆ ಮಾಡಿರುವಂತಹ ಈ ವ್ಯಕ್ತಿಯ ಸಮರ್ಥನೆಗೆ ಯಾಕೆ ಇಳಿದಿದ್ದೀರಿ? ಅಂದರೆ ನಿಮಗೆ ದಲಿತರು ಶೂದ್ರರ ಏಳಿಗೆ ಬೇಕಾಗಿಲ್ವಾ, ಅಥವಾ ದಲಿತ ಶೂದ್ರರ ಮತಗಳು ಬಿ ಜೆ ಪಿಯವರಿಗೆ ಬೇಕಾಗಿಲ್ವಾ? ಈ ಪ್ರಶ್ನೆಗಳಿಗೆ ತಕ್ಷಣ ಬಿ ಜೆ ಪಿ ಉತ್ತರ ಕೊಡಬೇಕು. ರಾಜ್ಯಪಾಲರು ಮತ್ತು ವಿಧಾನಸಭೆಯ ಸ್ಪೀಕರ್ ಅವರು ಮಧ್ಯಪ್ರವೇಶ ಮಾಡಿ ಈ ಮನುಷ್ಯನನ್ನು ಶಾಸಕತ್ವವನ್ನು ರದ್ದುಪಡಿಸಬೇಕು, ಕರ್ನಾಟಕದಿಂದ ಈ ಮನುಷ್ಯನನ್ನು ಗಡೀಪಾರು ಮಾಡಬೇಕು ಅನ್ನುವಂಥ ಒತ್ತಾಯವನ್ನು ಕರ್ನಾಟಕ ಶೋಷಿತ ಸಮುದಾಯಗಳ ಮಹಾ ಒಕ್ಕೂಟ ಮಾಡ್ತದೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.